ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾಹಿತ್ಯ ಬ್ಲ್ಯಾಕ್ ರೋಸ್ ಹತ್ರ ನನ್ನನ್ನು ನೀನೇನೇ ಮಾಡಿದರೂ ಕರ್ಣ ನಿನ್ನ ಸುಮ್ಮನೆ ಬಿಡಲ್ಲ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ ಅಂತಾಳೆ. ಅವನೇನು ನನ್ನ ಬಿಡೋದು, ಈ ಬ್ಲ್ಯಾಕ್ ರೋಸ್ ತಾಕತ್ತು ಏನು ಅಂತ ನಾನು ತೋರಿಸ್ತೀನಿ, ಅವನು ನಿದ್ದೆ ಕಣ್ಣಲ್ಲೂ ನೆನ್ಪು ಮಾಡ್ಕೋಬೇಕು ಹಾಗೆ ಮಾಡ್ತೀನಿ ಅಂತಾನೆ ಬ್ಲ್ಯಾಕ್ ರೋಸ್. ಅಲ್ಲ, ಬಹುಶಃ ನಿನ್ನ ನಿದ್ರೆಲೂ ಕರ್ಣ ನಿನ್ನ ಕಾಡ್ತಾನೆ ಅನಿಸುತ್ತೆ ಇದೆ ಅಂತಾಳೆ ಸಾಹಿತ್ಯ. ಕರ್ಣ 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 ಅಂತ ಕೂಗ್ತಾ ನೋಡು ಅಂತ ಸಾಹಿತ್ಯ ನೆಕ್ಲೆಸ್ನ ನೋಡಿ ಅದನ್ನು ಕಿತ್ತು ನೋಡ್ತಾ, ಹಾಗಿದ್ರೆ ಕರ್ಣ ಈ ಜಾಗನ ಟ್ರ್ಯಾಪ್ ಮಾಡ್ತಿದ್ದಾನ ಅಂತಾನೆ ಬ್ಲ್ಯಾಕ್ ರೋಸ್. ಈಗ ಭಯ ಆಗ್ತಿದೆಯಾ? ಅಲ್ಲ, ನೀನಾಗಿ ನೀನೇ ಕರ್ಣನಿಗೆ ಇನ್ವಿಟೇಷನ್ ಕೊಟ್ಟು ಈಗ ಭಯ ಪಟ್ಕೊಂಡ್ರೆ ಹೇಗೆ ಅಂತಾಳೆ ಸಾಹಿತ್ಯ. ಕರ್ಣ ಕರ್ಣ ಅಂತ ಕೂಗ್ತಾ ನೆಕ್ಲೆಸ್ನ ಬಿಸಾಕ್ತಾನೆ ಬ್ಲ್ಯಾಕ್ ರೋಸ್. ಆಗ ಕರ್ಣ ಬಂದು ಕಾರಿಂದ ಇಳಿತಾನೆ. ಅವನನ್ನು ನೋಡಿ ಸಾಹಿತ್ಯ ಹೇಳಿಲ್ವಾ ಕರ್ಣ ಬಂದೇ ಬರ್ತಾರೆ ಅಂತ, ಅವ್ರು ಬಂದಾಯಿತು ಅಂತಾಳೆ. ಆಗ ಕರ್ಣ ಓಡಿ ಬರ್ತಾನೆ. ಕರ್ಣನ ನೋಡಿ ಸಾಹಿತ್ಯ ಖುಷಿಯಾಗ್ತಾಳೆ. ಬ್ಲ್ಯಾಕ್ ರೋಸ್ ಅಂತ ಕೂಗ್ತಾನೆ ಕರ್ಣ. ಕರ್ಣ, ಮದುವೆಗಿಂತ ಮುಂಚೆ ಏನೋ ದೊಡ್ಡದಾಗಿ ಹೇಳ್ತಿದ್ದೆ, ಸಾಹಿತ್ಯನ ನೆರಳು ನಿನ್ನ ಮೇಲೆ ಬೀಳೋದಕ್ಕೆ ಬಿಡಲ್ಲ ಅಂತ, ಎಷ್ಟು ಈಸಿಯಾಗಿ ಕರ್ಕೊಂಡು ಬಂದು ಕಟ್ಟು ಹಾಕಿದ್ದೀನಿ ನೋಡು ಅಂತ, ನಿನ್ನ ಕಣ್ಣು ಮುಂದೆನೇ ಅವಳನ್ನು ಸಾಯಿಸ್ತೀನಿ ನೋಡಿ ಸಂತೋಷ ಪಡು ಅಂತಾನೆ ಬ್ಲ್ಯಾಕ್ ರೋಸ್. ಆಗ ಕರ್ಣ ನಗ್ತಾ, ಬ್ಲ್ಯಾಕ್ ರೋಸ್ ನಿನ್ನನ್ನು ಬುದ್ಧಿವಂತ ಅಂದ್ಕೊಂಡಿದ್ದೆ ಕಣೋ ನಾನು, ರೋಸ್ ಪಿಂಕ್ ಇರಲಿ ಬ್ಲ್ಯಾಕ್ ಇರಲಿ ತಲೆಯಲ್ಲಿ ಮೆದುಳು ಇರಲ್ಲ ಅಂತ ನಿನ್ನ ನೋಡಿದ ಮೇಲೆ ನನಗೆ ಗೊತ್ತಾಗಿದ್ದು. ನೀನು ನನ್ನಿಂದ ಸಾಹಿತ್ಯನ ಕರ್ಕೊಂಡು ಬರಲಿಲ್ಲ ಕಣೋ, ನೀನು ಅವರನ್ನು ಇಲ್ಲಿಗೆ ಕರ್ಕೊಂಡು ಬರೋ ಹಾಗೆ ಮಾಡಿದ್ದೆ ನಾನು ಅಂತಾನೆ ಕರ್ಣ. ಆಗ ಶಾಕ್ನಿಂದ ಬ್ಲ್ಯಾಕ್ ರೋಸ್ ನೋಡ್ತಾನೆ. ಹಾಗಿದ್ರೆ ಈ ಬ್ಲ್ಯಾಕ್ ರೋಸ್ ಯಾರು? ಸಾಹಿತ್ಯನ ಮದುವೆ ಆಗಬೇಕೆಂದುಕೊಂಡಿದ್ದ ಹುಡುಗನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.